ಸರ್ ಸಿನಿಮಾ ನೋಡಿರೋದೆಲ್ಲ ಆಲ್ಮೋ ಆಲ್ಮೋಸ್ಟ್ ಲೈಕ್ ನಮಗೆ ಏನೋ ಅಲ್ಲಿ ರಿಲೀಸ್ ಆದಮೇಲೆ ಹೇಳಿರೋದಾಗ್ಬೋದು ಇಲ್ಲಿ ನಾವು ಪ್ರಮೋಷನ್ಸಲ್ಲಿ ಎಲ್ಲರೂ ಮಾತಾಡ್ತಿದ್ದಾಗ್ಬೋದು ಎಲ್ಲರೂ ಲಾಸ್ಟ್ ಫಾರ್ಟಿ ಮಿನಿಟ್ಸ್ ಆಫ್ ದ ಫಿಲ್ಮ್ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಅಂತಿದ್ದಾರೆ ಸೊ ಅಂದರೆ ಏನೋ ಲೈಕ್ ಪಿನ್ ಡ್ರಾಪ್ ಸೈಲೆನ್ಸು ಎಮೋಷನ್ ಆಗಿರ್ಬೋದು ಥ್ರೂ ಔಟ್ ದೊ ಟ್ವಿಸ್ ಆಗಿರ್ಬೋದು ಇದಕ್ಕೆಲ್ಲ ತುಂಬ ತುಂಬ ಒಳ್ಳೆ ಪ್ರತಿಕ್ರಿಯೆಗಳು ಸಿಗ್ತಾ ಇದೆ ಅಳ್ತಾ ಇದ್ದಾರೆ ಲೈಕ್ ನಾವೇನು ಹೇಳಿದ್ವಿ ದಿ ಕ್ಲೈಮ್ಯಾಕ್ಸ್ ಏನೋ ಟೇಕ್ ಯುವರ್ ಬ್ರೀತ್ ಅವೆ ಅಂತ ನಿಜವಾಗ್ಲೂ ಒಂದು ಪ್ರತಿಕ್ರಿಯೆ ಪ್ರತಿಕ್ರಿಯೆಯಲ್ಲಿ ಬಂತು ಬರೋ ಒಂದು ಸೆಕೆಂಡು ಸೈಲೆಂಟ್ ಆಗಿಬಿಟ್ರಿ ಲೈಕ್ ನಾವೇನು ಅನ್ಕೊಂಡಿದ್ರು ಅದೆಲ್ಲ ಇಲ್ಲಿ ಸಿಗ್ತಾ ಇದೆ ಅದೇ ಖುಷಿ ಸರ್ ದಿವ್ಯಾನಂತ ಹುಡುಗಿ ಎಲ್ಲರಿಗೂ ಸಿಗಬೇಕು ಅನ್ನೋದು ಆಸೆ ಎಲ್ಲರಿಗೂ ಆಸೆ ಎಲ್ಲರಿಗೂ ಆಸೆ ದಿವ್ಯಾನಂತ ಹುಡುಗಿ ಸಿಗಬೇಕು ಅನ್ನೋದು ಹೌದು ನಿಜವಾಗ್ಲೂ ಸಿಗಬೇಕು ಅಷ್ಟು ನೋಡಿ ನಮ್ಮಪ್ಪ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ ನನ್ನನ್ನ ಎಲ್ಲ ವ್ಯಾಲ್ಯೂಸ್ ಎಲ್ಲ ಗೊತ್ತು ಮಿಡಲ್ ಕ್ಲಾಸ್ ಅಲ್ಲಿ ಒಂದು ಒಳ್ಳೆ ಹುಡುಗಿ ಅಪ್ಪನ ಮಾತು ಮೀರ್ದೀರಾ ಇಷ್ಟಪಟ್ಟಿರೋನು ಅಲ್ಲಿ ನೋಡಿಕೊಂಡು அந்த உட்கு சார் நாராயண ரெடி ஹார்ட் கோர் லவர் கூட அந்த உடுகிர் அண்ட் உடுகிர்ல துபா துபா ஹய கலா சார் ಅವ್ರು ಬಂದು ರೆಸ್ಪಾನ್ಸಸ್ ಏನು ಕೊಡ್ತಿದ್ದಾರೆ ಹೆಣ್ಮಕ್ಳಿಗಂತೂ ನೆಕ್ಸ್ಟ್ ಲೆವೆಲ್ ಕನೆಕ್ಟ್ ಆಗ್ತಿದೆ ಸಿನ್ಮಾ ಆ್ಯಂಡ್ ಅವರಿಂದ ಬರ್ತಿರೋ ಒಂದು ರೆಸ್ಪಾನ್ಸ್ ಲೈಕ್ ನಮ್ಮನ್ನು ನಾವು ನೋಡ್ಕೊತಿದೀವಿ ಸ್ಕ್ರೀನ್ ಮೇಲೆ ತುಂಬ ರಿಲೇಟಬಲ್ ಇದೆ ಅಂತ ಇವನ್ ಹುಡುಗರು ಬಂದ್ರೆ ಅಣ್ಣ ನನ್ನ ಸ್ಟೋರಿ ಥರ ಇದೆ ಅಣ್ಣ ಇದು ನನ್ನನ್ನು ನಾನು ನೋಡ್ಕೊಂಡಿದೆ ಅಣ್ಣ ಲೈಫಲ್ಲಿ ಏನೋ ಮೊನ್ನೆ ಕಪಲ್ಸ್ಗೆ ಒಂದು ಪ್ರೀಮಿಯರ್ ಹಾಕಿದ್ವಿ ಸರ್ ಕಪಲ್ಸ್ಗೆ ಅಂತಾನೆ ಸಪ್ರೇಟ್ ಆಗಿ ಲವಕಿ ಒಂದಷ್ಟು ಜನ ಅವರು ಕೂಡ ಅಷ್ಟು ಸ್ಟೇಜ್ ಮೇಲೆ ಬಂದು ವಿಜಿ ಸರ್ ಜೊತೆ ಮಾತಾಡ್ತಿದ್ರು ನಮ್ಮ ಒಂದು ಲೈಫಲ್ಲಿ ಏನೇನು ನಡೆದಿದೆ ಎಲ್ಲ ನಾವು ಸ್ಕ್ರೀನ್ ಮೇಲೆ ನೋಡ್ಕೊತಾ ಇದ್ದೀವಿ ಎಲ್ಲರೂ ನೋಡಬೇಕಾಗಿರೋಂಥ ಒಂದು ಸಿನ್ಮಾ ಅಂತ ಹೇಳಿದ್ರು ಹಾಗೆಯೇ ಒಂದು ಇನ್ನೊಂದು ನಮ್ಮ ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಏನಂತ ಬಂದಿದ್ದು ಮಗಳಿರುವಂಥ ಪ್ರತಿ ತಂದೆ ನೋಡಬೇಕಾಗಿರೋ ಸಿನಿಮಾ ಪೇರೆಂಟ್ಸ್ ಎಲ್ಲರೂ ನೋಡಬೇಕಾಗಿರೋಂಥ ಸಿನ್ಮಾ ಆ್ಯಂಡ್ ಇದೊಂದು ಏನೋ ಒಂದು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಚಿ ಏನೋ ಚಿತ್ರ ಇದು ಸೊ ಹಾಗಾಗಿ ನಮ್ಮ ಎಲ್ಲ ಎಲ್ಲರೂ ಫ್ಯಾಮಿಲಿಗಳ ಜೊತೆ ಬಂದು ಈ ಸಿನಿಮಾ ನೋಡಬೇಕಾಗಿವೆ ಅಂತ ಯಾವುದೇ ಒಂದು ಒಂದು ಫ್ರೇಮಲ್ಲಿ ಕೂಡ ಎಲ್ಲೂ ಅಶ್ಲೀಲ ಇಲ್ಲ ಏನೂ ಇಲ್ಲ ಒಂದು ಒಳ್ಳೆ ಸಿನ್ಮಾ ಮಾಡಿದ್ದೀವಿ ಕ್ಲೀನ್ ಸಿನ್ಮಾ ಸೊ ಪ್ಲೀಸ್ ವಾಚ್ ಆರ್ ಸಿಮಾ ಇನ್ ಥಿಯೇಟರ್ಸ್ ಆ್ಯಂಡ್ ಬ್ಲೆಸ್ ನಮ್ಮ ನಿಮ್ಮೆಲ್ಲರ ಏನೋ ಕನ್ನಡ ಪ್ರೇಕ್ಷಕರ ಒಂದು ಆಶೀರ್ವಾದ ಎಲ್ಲರೂ ನಮ್ಮ ಮೇಲಿರಲಿ ಅಂತ ನಾನು ಸರ್ ಸರ್ ಇವತ್ತು ಇಲ್ಲದೆ ಅಂತ ಹಾಂ ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಲ್ಪ ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಸಾಷ್ಟಾಂಗ ನಮಸ್ಕಾರಗಳು ಯಾಕೆಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದೇ ಸಿನಿಮಾ ಆಗಲಿ ಯಾವುದೇ ಒಂದು ಶಾರ್ಟ್ ಮೂವಿ ಆಗಲಿ ದೊಡ್ಡ ಮೂವಿ ಆಗಲಿ ಬೆಳಕಿಗೆ ಬರೋದಿಲ್ಲ ನೀವು ಬೆಳಕಿಗೆ ಬರುವಂಥ ಕೆಲಸನ ನಿಮ್ಮ ಮೂಲಕ ನೀವು ಮಾಡಿ ನಮ್ಮನ್ನೆಲ್ಲ ಜನಕ್ಕೆ ಎತ್ತಿ ಹಿಡಿದು ತೋರಿಸ್ತಾ ಇದ್ದೀರಿ ಅದಕ್ಕೆ ನಮಸ್ಕಾರ ಆಮೇಲೆ ಸಿನಿಮಾ ಎಲ್ಲರೂ ಹೊಸಬ್ರೆ ಸೇರಿಕೊಂಡು ಮಾಡಿರುವಂಥ ಸಿನ್ಮಾ ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂಥ ಸಿನ್ಮಾ ಆಮೇಲೆ ಇದೊಂದು ನೈಜ ಘಟನೆ ಆಧಾರಿತ ಈ ಸ್ಲ್ಯಾಂಗೇ ಡಿಫ್ರೆಂಟ್ ಆಗಿದೆ ಕರ್ನಾಟಕ ಮತ್ತು ಆಂಧ್ರ ಬಾರ್ಡ್ರ್ನಲ್ಲಿ ನಡೆಯುವಂಥ ಒಂದು ಕತೆ ಸಾಂಗ್ಸ್ ಅಂತೂ ಹೇಳ್ಕೊಳಕ್ಕೆ ಆಗಲ್ಲ ಅಷ್ಟು ಚೆನ್ನಾಗಿ ಮೂಡ್ಬೋದ್ವಿ ಒಂದಕ್ಕಿಂತ ಒಂದು ಸಾಂಗ್ ಕೇಳಬೇಕಿದೆ ಆಮೇಲೆ ಸುಮಾರು ಜನ ಹೇಳ್ತಿದ್ರು ತೆಲುಗುನಲ್ಲಿ ರಿಲೀಸ್ ಆದ್ಮೇಲೆ ಹೋಗಿರಲಿಲ್ಲ ಅನ್ನೋ ಒಂದು ಘಟನೆ ನಡೀತು ಅದೆಲ್ಲ ನಿಮಗೆ ಗೊತ್ತಾಯಿದೆ ಅದಾದ್ಮೇಲೆ ಸುಮಾರು ಜನ ಹೇಳ್ತಾಯಿದ್ರು ಇಲ್ಲ ಇದು ನಿಮಗೆ ಒದೆ ಬಿಡುವಂಥ ಸೀನೇ ಇದು ಅಂತ ಹೇಳಿದರು ಅದು ಕೋಯಿನ್ಸೈಡ್ ಆಯಿತು ಒಂದು ಆಮೇಲೆ ನಾನು ತೆಲುಗುನಲ್ಲಿ ನೋಡಿದ್ದೆ ಎರಡು ಸರ್ತಿ ನೋಡಿದ್ದೆ ಸಿನಿಮಾ ಬಟ್ ಈ ಕನ್ನಡ ಸಿನಿಮಾ ನೋಡಿದ್ಮೇಲೆ ಕ್ಲೈಮ್ಯಾಕ್ಸ್ ನೋಡಿ ನನಗೆ ಒಂಥರ ಕಣ್ಣಲ್ಲಿ ಬರ್ತಾಯಿದೆ ಒಬ್ಬ ಕ್ರೂರಿ ತನ್ಗಿಷ್ಟ ಎಲ್ದಾರು ನ ಮದುವೆ ಆಗೋಕ್ಕೆ ಮಗಳಿಗೆ ಅಷ್ಟು ಕ್ರೂರವಾಗಿ ನಡ್ಕೊತಾನಂತ ನನಗೆ ನಿಜವಾಗ್ಲೂ ಕಂಡು ಬರ್ತಾ ಇದೆ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ ಕ್ಲೈಮ್ಯಾಕ್ಸ್ ಅದ್ಭುತವಾಗಿದೆ ಸಾಂಗ್ಸ್ ಅದ್ಭುತವಾಗಿದೆ ಎಲ್ಲರೂ ಪ್ರಶಂಸೆ ಮಾತುಗಳು ಹೇಳ್ತಾ ಇದ್ದಾರೆ ಆ ಪ್ರಶಂಸೆ ಮಾತುಗಳು ಪ್ರತಿಯೊಬ್ಬರು ಬಾಯಿಂದ ಬಾಯಿಗೆ ಹೋಗಿ ಎಲ್ಲರೂ ಕನ್ನಡ ಚಿತ್ರರಸಿಕರು ಪ್ರತಿಯೊಬ್ಬರು ಲವ್ ರೆಡ್ಡಿನ ನೋಡಿ ಅವರ ಅಭಿಪ್ರಾಯ ಸೂಚಿಸಬೇಕು ಮತ್ತು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇದಕ್ಕಿಂತ ಹೆಚ್ಚಿಗೆ ನಾನು ಏನು ಹೇಳೋಲ್ಲ ನೀವು ಹೇಳಿ ಲವ್ ರೆಡ್ಡಿ ಬಗ್ಗೆ ನೀವು ಹೇಳಬೇಕು ಸೊ ನಿಮ್ಮ ಮೂಲಕ ನಾವೆಲ್ಲರೂ ಹೊಸೊಬ್ರು ನಿಮ್ಮ ಮೂಲಕ ನಮ್ಮ ಮೂವಿನ ಎಲ್ಲರಿಗೂ ಜನತೆಗೆ ಎಲ್ಲರಿಗೂ ಪ್ಲೀಸ್ ನಾವೆಲ್ಲ ಹೆಲ್ಪ್ ಮಾಡಿ ಹೌದು ಹೌದು ಅದಕ್ಕಂತೂ ನಾನು ತುಂಬಾ ಅಂದರೆ ಸಂತೋಷ ಆಗ್ತಾ ಇದೆ ಸೊ ನಾನು ಇಲ್ಲಿಗೆ ಬಂದು ಲಾಸ್ಟ್ ಅಲ್ಲಿ ಆದ್ರೂ ಆ ಕ್ಲೈಮ್ಯಾಕ್ಸ್ ಅಲ್ಲಿನೂ ಸ್ವೀಟಿ ಅಕ್ಕ ಸ್ವೀಟಿ ಅಕ್ಕ ಅಂತ ಅಂತ ಇದ್ರಲ್ವಾ ಸೊ ನಾನು ಫಸ್ಟ್ ಐ ಶುಡ್ ಸೇ ಥ್ಯಾಂಕ್ಸ್ ಟು ಮೈ ಡೈರೆಕ್ಟರ್ ಸೊ ಡೈರೆಕ್ಟರ್ ಎಲ್ಲಿದ್ರು ಅಂದರೆ ಸ್ವೀಟಿ ಕ್ಯಾರೆಕ್ಟರ್ ಇಷ್ಟೊಂದು ಪ್ರಶಂಸೆ ಬಂದಿರುತ್ತೆ ಅಂತ ನನ್ಗೆ ಗೊತ್ತಿಲ್ಲ ಆಮೇಲೆ ಇವ್ರಿಗೂ ಹೇಳಬೇಕು ಥ್ಯಾಂಕ್ಸ್ ತುಂಬ ಥ್ಯಾಂಕ್ಸ್ ನಾನೇ ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ ಇದ್ದಾರೆ ಸೊ ಅದರಲ್ಲಿ ನಮ್ಮ ಹಸ್ಬೆಂಡ್ ಒಬ್ರು ಇದ್ದಾರೆ ಅವ್ರಿಗೂ ತುಂಬ ಥ್ಯಾಂಕ್ಸ್ ಮದನ್ ಥ್ಯಾಂಕ್ ಯು ಸೋ ಮಚ್ ಮದನ್ ಅಷ್ಟೇ ಇನ್ನು ನನಗೆ ಕನ್ನಡ ಅಷ್ಟೊಂದು ಬರೋಲ್ಲ ಚೆನ್ನಾಗಿ ಹೌದಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್

ಈ ಥರ ಯಾವುದೇ ಒಂದು ಹೊಸಬರ್ ಸಿನಿಮಾನ ಹತ್ರ ತಲುಪಿಸೋದು ತುಂಬ ಕಷ್ಟ ಇಲ್ಲ ದೊಡ್ಡ ಸ್ಟಾರ್ ವ್ಯಾಲ್ಯೂ ಇರುವಂಥ ಸ್ಟಾರ್ ಫೇಸ್ ವ್ಯಾಲ್ಯೂ ಇರುವಂಥ ಒಂದು ಸಿನಿಮಾಗಳು ಯಾರು ಪ್ರಮೋಷನ್ ಇಲ್ಲದರೂ ಕೂಡ ಗೊತ್ತಾಗುತ್ತೆ ಜನರಿಗೆ ಸೊ ನಾವು ಅದೇ ಒಂದು ನಿಟ್ಟಿನಲ್ಲಿ ಈಗ ಲಾಯರ್ ಜಗದೀಶ್ ಅವರು ಎಲ್ಲ ಕಡೆ ನಾನು ಆಲ್ಮೋಸ್ಟ್ ಒಂದು ಹಲವಾರು ಕಾರಣಗಳಿಗೆ ಅವರು ಎಲ್ರಿಗೂ ಗೊತ್ತು ಮನೆ ಮಾತಾಗಿದ್ದಾರೆ ಅದು ಸೊ ಹಾಗಾಗಿ ಅವ್ರ ಮುಖಾಂತರ ನಾವೇನಾದರೂ ಒಂದು ಇಂಟರ್ವ್ಯೂ ಮಾಡಿದ್ರೆ ಖಂಡಿತ ನಾವೊಂದು ಅಷ್ಟು ಜನಕ್ಕೆ ರೀಚ್ ಆಗ್ತೀವಿ ಅನ್ನೋ ಉದ್ದೇಶದಿಂದ ಅವರು ಕೇಳಿದಾಗ ಹೊಸ ತಂಡ ಮಾಡಿದೆ ಒಂದಷ್ಟು ಏನೋ ಹೊಸ ಹುಡುಗರು ಮಾಡಿದ್ದಾರೆ ನನ್ನ ಕಡೆಯಿಂದ ಸಪೋರ್ಟ್ ಇರುತ್ತೆ ಅಂತ ಒಂದು ಬಂದು ಮಾತಾಡಿದ್ರು ಸರ್ ಅದ್ರ ಮಧ್ಯೆ ಒಂದಷ್ಟು ನಡೀತು ಅದ್ರ ಬಗ್ಗೆ ನಾವು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಳ್ಬೇಕಾಗಿರೋ ನೆಸಿಟಿ ಇಲ್ಲ ಸರ್ ನಮ್ಮ ಯಾರಿದ್ರು ಅವರೊಂದು ಅವರೊಂದು ಏನೋ ಅಭಿಮಾನನ ಅವ್ರು ವ್ಯಕ್ತಪಡಿಸಿದ್ರು ಅದನ್ನ ಬಿಟ್ಟರೆ ಇನ್ನು ಅದನ್ನು ತುಂಬ ಆಗಿ ತಗೊಳ್ಳೋ ನೆಸಿಟಿ ಇಲ್ಲ ಅಂತ ಅನಿಸ್ತಿದೆ ಬಟ್ ಇಲ್ಲಿ ನಾವು ಇಲ್ಲಿ ನಾವು ತಗೋಬೇಕಾಗಿರೋ ಉದ್ದೇಶ ಅವನು ಅಣ್ಣ ಅವ್ರು ಬಂದಿದ್ರಲ್ಲ ಏನೋ ಒಂದು ಹೊಸ ಹುಡುಗರಿಗೆ ಸಪೋರ್ಟ್ ಮಾಡೋಣ ಅಂತ ಅದು ಅದು ವಿಷಯನ ನಾವು ಮಾತಾಡಬೇಕು ಸರ್ ಈಗ ಯಾಕಂದ್ರೆ ಈಗ ಎಲ್ಲರೂ ನಾವು ಒಂದಷ್ಟು ಕಮೆಂಟ್ಗಳು ನೋಡ್ತಾ ಇದ್ವಿ ಏನೋ ಫ್ಯಾನ್ ವಾರ್ಸ್ ಅಂತ ಇವರು ಅವ್ರಿಗೆ ಕಮೆಂಟ್ ಹಾಕೋದು ಅವ್ರು ಇವ್ರಿಗೆ ಕಮೆಂಟ್ ಹಾಕೋದು ಸರ್ ನಮಗೆ ಈ ಫ್ಯಾನ್ ವಾರ್ಗಳ ಮಧ್ಯೆ ಸಿಗಾಕೊಳ್ಳೋ ಒಂದು ಇದಿಲ್ಲ ಸರ್ ಎಲ್ಲಿ ನಾವು ಏನು ಹೇಳ್ತಿದ್ದೀವಿ ಅಂತ ಹೇಳಿದ್ರೆ ಒಂದು ಹೊಸ ತಂಡ ಬಂದಾಗ ಒಂದು ಹೊಸಬ್ರು ಬಂದಾಗ ನಿಜವಾಗ್ಲೂ ಸ್ಟಾರ್ಸ್ ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಇವತ್ತು ಇಂಡಸ್ಟ್ರಿ ಕಡೆಯಿಂದ ಸಪೋರ್ಟ್ ಮಾಡ್ತಿದ್ದಾರೆ ದುನಿಯಾ ವಿಜಯ್ ಸರ್ ನಮ್ಮ ಬೆನ್ನಿಂದ ನಿಂತ್ಕೊಂಡು ನಾನು ಇದು ಒಂದು ಹೊಸ ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ನಮಗೆ ಸಪೋರ್ಟ್ ಮಾಡಿ ನಿಂತಿದ್ದಾರೆ ಹಾಗೆಯೇ ಹೊಂಬಳೆ ಅವರು ಆ ಸಂಸ್ಥೆಯವರು ಥಿಯೇಟ್ರ್ ಸೆಟಪ್ ಅಪ್ ಮಾಡಿಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅವರು ಮಾಡ್ತಿದ್ದಾರೆ ಸರ್ ಇಂಡಸ್ಟ್ರಿ ಕಡೆಯಿಂದ ಅವರು ಸಪೋರ್ಟ್ ಸಿಗ್ತಿದೆ ಹೊಸೊಬ್ರಿಗೆ ಪ್ರೇಕ್ಷಕರಿಂದ ಸಿಗಬೇಕು ಸರ್ ಈ ಫ್ಯಾನ್ಸ್ ಫ್ಯಾನ್ ವಾರ್ಸ್ ಅಂತ ಏನು ನಡೀತಿದೆ ನಮಗೆ ದರ್ಶನ್ ಸರ್ ಮೇಲೆ ಆಗ್ಬೋದು ಸುದೀಪ್ ಸರ್ ಮೇಲೆ ಆಗ್ಬೋದು ಶಿವಣ್ಣ ಸರ್ ಮೇಲೆ ಆಗ್ಬೋದು ಹಾಗೆ ಯಶ್ ಸರ್ ಮೇಲೆ ಆಗ್ಬೋದು ಧ್ರುವ ಸರ್ ಆಗ್ಬೋದು ರಕ್ಷಿತ್ ಶೆಟ್ಟಿ ರಿಷಬ್ ಶೆಟ್ಟಿ ಎಲ್ಲರ ಮೇಲೂ ಅಭಿಮಾನ ಇದೆ ಪ್ರೀತಿ ಇದೆ ಎಲ್ಲ ಸರ್ ನಾವು ನಮಗೆ ಎಲ್ಲರ ಫ್ಯಾನ್ಸು ಬೇಕು ಸರ್ ನಮಗೆ ಎಲ್ಲರ ಫ್ಯಾನ್ಸು ಬೇಕು ಎಲ್ಲರ ಫ್ಯಾನ್ಸ್ ಸಪೋರ್ಟ್ ಬೇಕು ಸೊ ಈಗ ಇಂಡಸ್ಟ್ರಿನೇ ಸಪೋರ್ಟ್ ಮಾಡ್ತಿದೆ ಇವತ್ತಿನ ಟೈಮಲ್ಲಿ ಪ್ರೇಕ್ಷಕರೆಲ್ಲರೂ ಸಪೋರ್ಟ್ ಮಾಡಿದ್ರೆ ಒಂದು ನಮ್ಮಂತ ಒಂದು ಒಂದಷ್ಟು ಜನ ಆಚೆ ಬರ್ತಾರೆ ನೀವು ಪ್ರೇಕ್ಷಕರು ಏನೋ ನಾ ಆಗಲೇ ಹೇಳಿದ್ನಲ್ಲ ಪ್ರೇಕ್ಷಕರು ಸಪೋರ್ಟ್ ಮಾಡ್ದೇನೇ ಯಾರಾದರೂ ಸ್ಟಾರ್ ಏನೋ ಸ್ಟಾರ್ಸ್ ಆಗೋಕ್ಕೆ ಸಾಧ್ಯ ಈಗ ಅವರೆಲ್ಲ ಸ್ಟಾರ್ಸು ಕೂಡ ನೀವು ಬೆಳೆಸಿದ್ರೆ ಬೆಳೆದಿದ್ದೀರಾ ಯಾ ಎಲ್ಲರೂ ಎಲ್ಲೋ ಒಂದು ಕಡೆ ಶುರು ಮಾಡ್ಕೊಂಡಿರೋರಲ್ಲ ಸರ್ ಮೊದಲನೇ ಸಿನಿಮಾ ಈಗ ನಾವು ಮಾಡ್ತಿದ್ದೀವಿ ನಮಗೊಂದು ಸಪೋರ್ಟ್ ಮಾಡಿ ಅಂತ ಅಷ್ಟೇ ಸರ್ ನಾವು ಕೇಳ್ಕೊಳ್ಳೋದು ದಯವಿಟ್ಟು ಎಲ್ಲ ಫ್ಯಾನ್ಸು ಎಲ್ಲರೂ ಫ್ಯಾನ್ಸುನು ನಮ್ಮ ಒಂದು ಲವ್ ರೆಡ್ಡಿ ಸಿನಿಮಾನ ಲವ್ ಲವ್ ರೆಡ್ಡಿನಿಂದ ತಕ್ಷಣ ಸರ್ ಇದೆಲ್ಲರೂ ತೆಲುಗು ಸಿನಿಮಾ ಅಂತ ಅನ್ಕೋತಿದ್ದಾರೆ ಲವ್ ರೆಡ್ಡಿ ಇದೊಂದು ಕನ್ನಡ ಸಿನಿಮಾ ಗಡಿ ಭಾಗದಲ್ಲಿ ನಡೆದಿರುವಂಥ ಒಂದು ನೈಜ ಘಟನೆ ಆಧಾರಿತ ಮಾಡಿರುವಂಥ ಸಿನಿಮಾ ಸೊ ನಮ್ಮ ಕನ್ನಡದ ಕತೆ ಕನ್ನಡದ ನಟರು ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಸಿನಿಮಾ ಹಲವಾರು ಕಾರಣಗಳಿಂದ ಅಲ್ಲಿ ಮುಂಚೆ ರಿಲೀಸ್ ಆಗಿ ಇಲ್ಲಿ ತಡವಾಗಿ ರಿಲೀಸ್ ಆಗಿದೆ ಒಂದು ಒಳ್ಳೆಯ ಪ್ರಶಂಸೆ ಬಂದಿದೆ ಅಲ್ಲಿ ಕೂಡ ಒಂದು ಒಳ್ಳೆಯ ಸದ್ದು ಮಾಡಿ ಒಂದಷ್ಟು ಪ್ರಶಂಸೆ ಏನೋ ಕೊಟ್ಟಿದ್ದಾರೆ ಇಂಡಸ್ಟ್ರಿ ಕಡೆಯಿಂದ ನಮ್ಮ ಪ್ರೇಕ್ಷಕರು ನೋಡಿ ನಮ್ಮನ್ನು ಹರಿಸಿ ಹಾರೈಸಬೇಕಾಗಿ ನಾವು ವಿನಂತ ವಿನಂತಿ ಏನೋ ನನ್ನ ಏನೋ ಒಂದು ಸವಿನಯ ಪ್ರಾರ್ಥನೆ ಅಂತ ಅಂದ್ಕೊಳ್ಳಿ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡ ಪ್ರೇಕ್ಷಕರು ಒಂದು ಇದು ನಮ್ಮ ಒಂದು ಮನವಿ ನಮ್ಮ ಸಿನ್ಮಾ ನೋಡಿ ಸಿನ್ಮಾ ನೋಡಿ ಸರ್ ಸಿನಿಮಾ ಚೆನ್ನಾಗಿದ್ದರೆ ಒಂದು ಐದು ಜನ ಕೇಳಿ ಇಲ್ಲಾಂದರೆ ಇಪ್ಪತ್ತು ಜನ ಕೇಳಿ ಸರ್ ಎಲ್ಲದಕ್ಕಿಂತ ಮುಖ್ಯ ಎಲ್ಲದಕ್ಕಿಂತ ದೊಡ್ಡದು ಸಿನ್ಮಾ ಅಲ್ವಾ ಸರ್ ಈ ಈ ವಾರಗಳಾಗ್ಬೋದು ಇನ್ನೊಂದು ಘಟನೆಗಳಾಗ್ಬೋದು ಮೂರು ದಿವಸ ಇರುತ್ತೆ ನಾಲ್ಕನೇ ದಿವಸ ಮರ್ಕೊಳ್ತಾರೆ ಎಲ್ಲದಕ್ಕಿಂತ ದೊಡ್ಡದು ಸಿನ್ಮಾ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕಂತ ಅಂತ ಹೇಳಿದ್ರೆ ನಮ್ಮಂತ ಒಂದು ಹೊಸ ಪ್ರತಿಭೆಗಳು ಬರಬೇಕು ಸೊ ಆ ಸಪೋರ್ಟ್ ನಿಮ್ಮಿಂದನೇ ಬರಬೇಕು ಸಿನ್ಮಾ ಗೆಲ್ಲಬೇಕು ನಾವು ಸಿನ್ಮಾ ಮಾಡಿದ್ದೀವಿ ಒಂದು ಮೂರು ವರ್ಷ ಕಷ್ಟಪಟ್ಟು ಸಿನ್ಮಾ ಮಾಡಿದ್ದೀವಿ ಒಂದು ಒಳ್ಳೆ ಸಿನ್ಮಾ ಮಾಡಿದ್ದೀವಿ ನೀವು ಸಿನ್ಮಾ ನೋಡಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತು ಜನಕ್ಕೆ ಹೇಳಿ ಸರ್ ಚೆನ್ನಾಗಿಲ್ಲ ಅಂತ ಚೆನ್ನಾಗಿದೆ ಅಂತ ಹೇಳಿದ್ರೆ ಐದು ಜನಕ್ಕೆ ಹೇಳಿ ಸರ್ ಅದರಿಂದ ನಮ್ಗೆ ತುಂಬ ಒಳ್ಳೇದಾಗುತ್ತೆ ಎಲ್ರಿಗೂ ನಮಸ್ಕಾರ ಸರ್ ಥ್ಯಾಂಕ್ ಯು